ಇದು ನನ್ನ ಮೊದಲನೇ ಇಂಟರ್ವ್ಯೂ ಆರ್ what ever ಅಂತ ಹೇಳ್ಬೋದು. ಸೊ ಅದಕ್ಕಿಂತ ಮುಂಚೆ ನನ್ನ ಪರಿಚಯ ಹೇಳಬೇಕು ಅಂತಂದರೆ, ನಾನು ಮೂಲತಃ ಮೈಸೂರವನೇ. ಕನ್ನಡದಲ್ಲಿ ನಾನು ಫಸ್ಟು ನಾಗಕನ್ನಿಕೆ ಅಂತ ಸೀರಿಯಲ್ ಮಾಡ್ತಿದ್ದೆ ಲೀಡಾಗಿ. ಅದಾದಮೇಲೆ ನಾಗಮಂಡಲ ಅಂತ ಇನ್ನೊಂದು ಸೀರಿಯಲ್ ಮಾಡಿದೆ. ಅದಾದಮೇಲೆ ನನ್ನ ಜರ್ನಿ ತೆಲುಗು ಸೀರಿಯಲಲ್ಲಿ ಸ್ಟಾರ್ಟ್ ಆಯಿತು. ಸೊ ಫ್ರಮ್ 2019-20ಯಿಂದ ತೆಲುಗು ಸೀರಿಯಲಲ್ಲೇ ಇದ್ದೆ. ಗುಪ್ಪಡಂತ ಮನ್ಸು ಅನ್ನೋ ಸೀರಿಯಲ್ಲು ಸ್ಟಾರ್ ಮಾ ಚಾನಲ್ ಬರ್ತಾಯಿತ್ತು. ಅದು ತುಂಬ ಜನಪ್ರಿಯವಾದ ಸೀರಿಯಲ್ಲು. ಹಾಗಾಗಿ ಅದನ್ನು ಸ್ಟಾರ್ ಸುವರ್ಣದಲ್ಲಿ ಹೊಂಗನಸು ಅನ್ನೋ ಸೀರಿಯಲ್ನ ಅದನ್ನು ಡಬ್ ಮಾಡಿ ಕನ್ನಡದಲ್ಲೂ ಬಿಟ್ಟಿದ್ರು. ಹಾಗಾಗಿ ಅದು ಕನ್ನಡದ ಜನಗೂ ತಲುಪಿತ್ತು. ಸೊ ಕನ್ನಡದವ್ರಿಗೂ ನಾನು ಸ್ವಲ್ಪ ಕಿರುಪರಿಚಯ ಹಾಗೂ ತೆಲುಗುವ್ರಿಗೂ ನಾನು ಪರಿಚಯ ಅಂತ ಹೇಳ್ಕೊಬೋದು. ಆ್ಯಂಡ್ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, ಜಗನ್ ಅವರು ನನಗೂ ಒಂದು ನನ್ನ ಥ್ರೂ ಕಸಿನಿಂದ ಪರಿಚಯ ಆಗಿದ್ದು. ಸೊ ಹಿಂಗೆ ಪರಿಚಯ ಆದಾಗ ನಾನು ಆಗಷ್ಟೇ ಅವ್ರು ಒಂದಿಸಿ ಬರೀ ಸಿನಿಮಾ ನೋಡಿದ್ದೆ. ಹೈದರಾಬಾದಲ್ಲಿದ್ದೆ, ಬಟ್ ನಾನು ಆಗ ಇದಲ್ಲಿ ನೋಡೋಕ್ಕಾಗಲಿಲ್ಲ, ಥಿಯೇಟ್ರಲ್ಲಿ ನೋಡೋಕ್ಕಾಗಲಿಲ್ಲ. ಅದಾದಮೇಲೆ OTTಲಿ ನೋಡಿದಾಗ, ಇಲ್ಲ ಇವ್ರ ಜೊತೆ ವರ್ಕ್ ಮಾಡಬೇಕು ಅಂತ ಅಂದ್ಬಿಟ್ಟು ಆ ಟೈಮಲ್ಲಿ ನಾನು ಏನೋ ಸಿನಿಮಾ ಮಾಡಬೇಕು ಅಂತ ಒಂದು ಆ ಹುಡುಕಾಟದಲ್ಲಿರ್ಬೇಕಾದ್ರೆ ನನಗೆ ಜಗನ್ ಅವ್ರು ಸಿಕ್ಕಿದ್ರು. ಅದಾದಮೇಲೆ ನನ್ನ ಒಂದು ಹಿನ್ನೆಲೆ ಅಥವಾ ನನ್ನೊಂದು ಸೀರಿಯಲ್ ಜರ್ನಿ ಏನಿತ್ತು ಅದನ್ನು ನೋಡಿ, ಆಮೇಲೆ ಇವಾಗ ಈಗ ಮಾಡಬೇಕು ಅಂದ್ಕೊಂಡಿರೋ ಕತೆ ಬಗ್ಗೆ ಡಿಸ್ಕಷನ್ ಮಾಡಿದಾಗ, ಇಲ್ಲ ಈ ಸಿನಿಮಾ ಮಾಡೋಣ ಅಂತ ಅಂದ್ಕೊಂಡು ಈ ಸಿನಿಮಾನ ಕೈಗೆತ್ಕೊಂಡ್ವಿ. ಆ್ಯಂಡ್ ಇದರಲ್ಲಿ ನಾನು ಪೃಥ್ವಿ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾಯಿದ್ದೀನಿ. ಪೃಥ್ವಿ ಅನ್ನೋ ಕ್ಯಾರೆಕ್ಟರು ನಿಮ್ಗೀಗ ನೋಡಿದಾಗ ಅನ್ಸ್ಬೋದು ಇಂಟ್ರೋವರ್ಟ್ ಇರ್ಬೋದು ಅನ್ಸುತ್ತೆ, ಇಲ್ಲಾಂದರೆ ಸ್ಟಬನ್ ಅಂತ ಅನ್ಸುತ್ತೆ, ಅಥವಾ ಏನೋ ಅವನಲ್ಲಿ ಪೇನ್ ಇದೆ ಅಂತ ಅನ್ಸುತ್ತೆ. ಮೋಸ್ಟ್ಲಿ ಇದನ್ನೆಲ್ಲನೂ ಮೀರಿ ಕಾಣಿಸ್ಕೊಳ್ಳೋ ಪಾತ್ರ ಇದು ಅಂತ ನನಗನ್ಸುತ್ತೆ. ಯಾಕೆಂದರೆ ಆ ಒಂದು ಕ್ಯಾರೆಕ್ಟರ್ಲಿ ಇಷ್ಟೊಂದು ಎಮೋಷನ್ಸ್ ಪ್ಲೇ ಆಗಿದೆ ಅಂತ ನಾನು ನಂಬ್ತೀನಿ. ಯಾಕೆಂದರೆ ಅದನ್ನು ಆ ಡಿಸೈನ್ನ, ಆ ಕ್ರಾಫ್ಟ್ನ ಹಂಗೆ ಬಿಲ್ಡ್ ಮಾಡಿದ್ದಾರೆ ಜಗನ್ ಅವರು. ಸೊ ನನಗೆ ಇನ್ that way ಆ ಪೃಥ್ವಿನ ಕ್ಯಾರೆಕ್ಟ್ರು ಪ್ಲೇ ಮಾಡೋಕ್ಕೆ ತುಂಬ ಖುಷಿಯಾಗಿದೆ. ಆ್ಯಂಡ್ ಈಗಷ್ಟೇ ಜಗನ್ ಸರ್ ಹೇಳಿದ್ರು, ಇದನ್ನು ಸಿತಾರಾ ಮ್ಯಾಮನ್ನ ಸೆಲೆಕ್ಟ್ ಮಾಡೋಕ್ಕೆ ಅಥವಾ ಅವ್ರನ್ನೇ ಬೇಕು ಅಂತ ಅಂದ್ಕೊಳ್ಳೋಕ್ಕೆ ಯಾಕೆ ಅಂತಂದು ಅವ್ರು ನನ್ನ ಹೆಸ್ರು ಹೇಳಿದ್ರು. ನಾವು ಈ ಕತೆ ಕೇಳಿದಾಗ ವಿತ್ ಆ ಮದರ್ ಜೊತೆ ಇರೋ ಎಮೋಷನ್ಸ್ನ ನಾನು ಕೇಳಿದಾಗ ನನಗೆ ಥಾಟಲ್ಲಿ ನನ್ಗೆ ಅಂದರೆ ಕೇಳ್ತಿರ್ಬೇಕಾದ್ರೆ, ಅಂದರೆ ಯೂಶ್ವಲಿ ನೀವು ಯಾರು ಯಾರು ಕತೆ ಕೇಳ್ತಿರ್ಬೇಕಾದ್ರೆ ಎಲ್ಲರಿಗೂ ಒಂದು ಇಮ್ಯಾಜಿನೇಷನ್ ರನ್ ಆಗ್ತಿರುತ್ತೆ. ನೋಯಿಂಗ್ಲಿ ಅನ್ನೋಯಿಂಗ್ಲಿ ನನಗೆ ಸುಮ್ಮ ಕತೆ ಕೇಳ್ತಿರ್ಬೇಕಾದ್ರೆ ನಂಗೆ ಇವ್ರ ಮುಖನೇ ಬಂದಿದ್ದು. ಅಂದರೆ ನೀವು ಹೇಳ್ದಂಗೆ Sitara ma'am, it's been more than 8 years ಆಯಿತು ಅವ್ರು ಕನ್ನಡದಲ್ಲಿ ಕಾಣಿಸ್ಕೊಂಡು. ಬಟ್ ನಮಗೆ ಇನ್ನೂ ಕಣ್ಣಲ್ಲಿ ಹಚ್ಚ ಹಸಿರಾಗಿ ಉಳಿದಿರೋದು ಅಂತಂದರೆ ಅವರ ಹಾಲುಂಡ ತವರೂರು ಆ ಪಾತ್ರ ಮಾಡಿರೋದು, ಆ ಎಮೋಷನ್ ಇನ್ನೂ ನಮ್ಮ ಕಣ್ಣಲ್ಲಿ ಹಂಗೆ ಕಣ್ಣು ಕಟ್ಟದಂಗೆ ಇದೆ. ಇವತ್ತಿಗೂ ನಮ್ಮಮ್ಮ ಏನಾರು ಹಾಲುಂಡ ತವರೂರ ಆ ಸಾಂಗ್ ಪ್ಲೇ ಆಗ್ತಿದ್ರೆ ನಮ್ಮಮ್ಮ ಟಿವಿ ಹತ್ತಿರದಲ್ಲೇ ನಿಂತ್ಕೊಂಡು ಕಣ್ಣಲ್ಲಿ ಒಂದಿಷ್ಟು ನೀರು ಕಟ್ಕೊಂಡಿರ್ತಾರೆ. ಅಂದರೆ ಅದು ಬಹುಶಃ ನಮ್ಮಮ್ಮ ಮಾತ್ರ ಅಲ್ಲ, ಕನ್ನಡದ ಎಲ್ಲ ಮಹಿಳೆಯರು ಆವತ್ತಿನ ದಿನ ಯಾರ್ಯಾರಿಗೆ ಅವರು ಆಗಷ್ಟೇ ಮದುವೆ ಆದವರು, ಯಾರ್ಯಾರಿಗೆ ಅವ್ರ ತವ್ರ ಮೇಲೆ ಪ್ರೀತಿ ಇರುತ್ತೋ ಅವರೆಲ್ಲರೂ ಸಿನಿಮಾ ಕನೆಕ್ಟ್ ಆದವರು ಅಂತ ಅನ್ಕೋತೀನಿ. ನಾವು ಚಿಕ್ಕವರಾಗಿದ್ರು ಅದನ್ನು ನಾವು ಹತ್ಕೊಂಡೇ ನೋಡಿದ್ವಿ. ಅಷ್ಟು ಆ ಎಮೋಷನ್ ಹಂಗೆ ಪ್ಲೇ ಮಾಡಿತ್ತು.
ಚಿಕ್ಕವರು ಅಂದರೆ ಈಗ making me old. I can't accept that.
ನಾನು ಬೆಳೆದಿದ್ದೀನಿ, ಇವ್ರು ಹಂಗೆ ಇದ್ದಾರೆ. ಸೊ ಹಾಗಾಗಿ ನನ್ಗೆ ಅಂದರೆ ಇವ್ರು ಫಸ್ಟ್ ದಿನ ಹಂಗೆ ಹೇಳಿದ್ರು ಬಂದ ತಕ್ಷಣ, "You look like my brother, how can I play as a your mother?" ಅಂತ ಹೇಳಿದ್ರು. ನಾನು ಅಯ್ಯೋ, ಅವಮಾನ ಮಾಡಿದ್ರ ಹೊಗಳಿದ್ರ ಅಂತ ಗೊತ್ತಾಗಿಲ್ಲ. ಓಕೆ ಬಿಡಿ, ಇದು ಕೇಳಕ್ಕ ನಾನು ಇದನ್ನ ಅಂದ್ಕೊಂಡೆ. ಓಕೆ ಫೈನ್ ಅಂದ್ಕೊಂಡು, ಬಟ್ ಸ್ಟಿಲ್ ನನಗೊಂದು ಕನೆಕ್ಟ್ ಆಗೋದೇನು ಅಂತಂದರೆ ಅವರ ಆ ಎಮೋಷನ್, ಆ ಪಾತ್ರ. ನಾನು ಈಗ ಮುಂಚೆ ಮಾಡಿದ ಪಾತ್ರ ಒಂದು ಸೀರಿಯಲಲ್ಲಿ, ಅದು ಒಂದು ತಾಯಿ ಮಗನ ಒಂದು ಸೆಂಟಿಮೆಂಟ್ ಇದ್ದ ಸೀರಿಯಲ್ ಆದ್ರಿಂದ ನನಗೆ ಅದರದ್ದು ಒಂದು ಫ್ಯಾಮಿಲಿ ವರ್ಗ, ಒಂದು ಆಡಿಯನ್ಸ್ ಒಂದು ಬಿಲ್ಡ್ ಆಗಿದೆ. ಅದು ಕನ್ನಡದಲ್ಲಾಗಿರ್ಬೋದು, ತೆಲುಗುಲಾಗಿರ್ಬೋದು. ಆ ರಿಷಿ ಅನ್ನೋ ಪಾತ್ರ ಒಂದು ಪ್ಲೇ ಮಾಡಿದ್ದೆ, ಅದು ತುಂಬ ಜನ ತಲುಪಿತ್ತು. ಹಾಗಾಗಿ ಈ ಸಿನಿಮಾದಲ್ಲೂ ಕೂಡ ಅದೇ ಥರದೊಂದು ರೀಚ್ ಆಗಬೇಕು. ನಾನೊಂದು ಅಂದರೆ ನನಗೆ ಜಗನ್ ಅವ್ರಿಗೆ ಹೇಗೆ ಫ್ಯಾಮಿಲಿ ಸಿನಿಮಾ ಅಥವಾ ಎಮೋಷನ್ಸ್ ಬಗ್ಗೆ ಇದು ಮಾಡ್ತಾರೋ, ನನಗೆ ನಾನು ಆ್ಯಸ್ ಆನ್ ಆ್ಯಕ್ಟರ್ ಆಗಿ ಕಾಣಿಸ್ಕೋಬೇಕು ಅಂದರೆ ಸ್ವಲ್ಪ ಫ್ಯಾಮಿಲಿ ಸಿನಿಮಾದಲ್ಲಿ ಕಾಣಿಸ್ಕೋಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಬಂದಿರೋನು. ಹಾಗಾಗಿ ಈ ಪಾತ್ರ ಈಗ ಬಿಲ್ಡ್ ಆಯಿತು. ಆ್ಯಂಡ್ ಸೀತಾರಾಮ್ ಮ್ಯಾಮ್ ಜೊತೆ ಕೆಲಸ ಮಾಡಿದ್ದಂತೂ ತುಂಬ ದೊಡ್ಡ ಖುಷಿ ಇದೆ. ಅವ್ರ ಮಗನಾಗಿ ಕಾಣಿಸ್ಕೊಂಡಿರೋದು ಆ್ಯಂಡ್ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಆ ಒಂದು ಲರ್ನಿಂಗ್ ಪ್ರೋಸೆಸ್ ಇತ್ತು. ಸಾರಿ, ನೀವು ಯಾರು ಏನು ಕ್ವಶನೇ ಕೇಳ್ತಿಲ್ಲ, ನಾನೇ ಹೇಳ್ತಾ ಇದ್ದೀನಿ. ಬಟ್ ಸ್ಟಿಲ್ ಹೇಳಬೇಕು, ಹೇಳ್ಬಿಡ್ತೀನಿ. ಅಂದರೆ ಈವನ್ ಇನ್ ಸೆಟ್ಟಲ್ಲೂ ಅಷ್ಟೇ, ಅವ್ರ ಜೊತೆ ಒಂದು ಲರ್ನಿಂಗ್ ಪ್ರೋಸೆಸ್ ಇತ್ತು. ಆ್ಯಂಡ್ ಈವನ್ ರಾಜೇಶ್ ಸರ್ ಜೊತೆನೂ ಅಷ್ಟೇ. ನಾವು ಅವ್ರನ್ನ ಚಿಕ್ಕ ವಯಸ್ಸಿಂದ, ಈ ಡೈಲಾಗ್ನ ಹೇಳಿದ್ರೆ ಎಲ್ಲರಿಗೂ ಪ್ರಾಬ್ಲಮ್, ಈ ಡೈಲಾಗೇ ಬೇಡ. ಟಿವಿ ಬಂದಾಗಿಂದ ಇವ್ರನ್ನ ನೋಡ್ತಾ ಇದ್ದೀನಿ. ಸಾರಿ ಸಾರಿ, ಅದು ಬೇಡ.
ಇನ್ನೂ ಒಳ್ಳೆ.
ನಾನು ಟಿವಿ ನೋಡೋಕೆ ಸ್ಟಾರ್ಟ್ ಮಾಡಿದಾಗಿಂದ ಇವ್ರನ್ನ ನೋಡ್ತಾ ಇದ್ದೀನಿ. ಎಲ್ಲರೂ ಹೇಳ್ದಂಗೆ ರಾಜೇಶ್ ಸರು ಒಂದು ವಿಭಿನ್ನವಾದ ಆ್ಯಕ್ಟರ್, ಆನೆಸ್ಟ್ಲಿ ಹೇಳ್ತೀನಿ. ಯಾಕೆ ಅಂತಂದರೆ ಅವರ ವಾಯ್ಸ್ ಮಾಡ್ಯುಲೇಷನ್ನು, ಅವರು ಆ ಕ್ಯಾಮ್ರಾನ ತಗೊಳ್ಳೋ ರೀತಿ, ಆಮೇಲೆ ಆ ಪಾಸ್ ಕೊಡೋದು, ಅದನ್ನೆಲ್ಲ ನಾವು ತುಂಬ ನೋಡಿ ಕಲಿಯೋಂಥದ್ದಿದೆ ಅಂಥ ಆ್ಯಕ್ಟರ್ ಅವರು. ನಿಜವಾಗ್ಲೂ ನನಗೆ ಖುಷಿ ರಾಜೇಶ್ ಸರ್ ಜೊತೆ ಖುಷಿ ಆ್ಯಕ್ಟ್ ಮಾಡಿದ್ದು. ಆ್ಯಂಡ್ ಈಗಷ್ಟೇ ಒಂದು ಪಾಡ್ಕ್ಯಾಸ್ಟಲ್ಲಿ ಹೇಳಿದ್ದೆ ಇದ್ರ ಬಗ್ಗೆ, ಇದನ್ನು ಇಲ್ಲೂ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಇವ್ರ ಜೊತೆ ಒಂದು ಸೀನ್ ಇತ್ತು. ಅದರಲ್ಲಿ ಅವ್ರಿಗೆ ಆ್ಯಕ್ಚುಲಿ ನಾನು ಕಪಾಲು ಹೊಡೆಯೋ ಸೀನ್ ಇತ್ತು. ಅದನ್ನು ಜಸ್ಟ್ ಅದು ರಿಹರ್ಸಲ್ ಮಾಡ್ತಾ ಇದ್ದ ಟೈಮ್ ಅಷ್ಟೇ ಅದು. ನಾನು ಆನ್ ಆ್ಯಕ್ಷನಲ್ಲೂ ಮಾಡ್ತಿರ್ಲಿಲ್ಲ. ರಿಹರ್ಸಲಲ್ಲಿ ಹಿಂಗೆ ಕಪಾಲಿಗೆ ಹಿಂಗೆ ಜೋರಾಗಿ ಬೀಸಕ್ಕೆ ಹೋಗಿ ಅವ್ರಿಗೆ, ಅಂದರೆ ಜಸ್ಟ್ ಒಂದು ಆ್ಯಕ್ಟ್ ಮಾಡೋಕ್ಕೆ ಹೋಗಿ ಡೈರೆಕ್ಟಾಗಿ ಅವ್ರ ಮೂಗೆ ಹೊಡೆದ್ಬಿಟ್ಟೆ. I mean, ಇಲ್ಲಿ ನಿಮ್ಗೆ ಗೊತ್ತು, ಇಲ್ಲಿ ಮೂಗು ಎಡ್ಜಿ ಆದಾಗ ಒಂಥರ ಗ್ರೌಂಡಿಂಗ್ ಆದಂಗೆ ಆಗ್ಬಿಡುತ್ತೆ, ಕಣ್ಣಲ್ಲೆಲ್ಲ ನೀರು ಬಂದ್ಬಿಡುತ್ತೆ. ಹಂಗೆ ಆಯಿತು ಅವ್ರಿಗೆ. ಬಟ್ ಒಂದು ಕ್ಷಣನೂ ಅವರು ನೋಡ್ಕೊಂಡ್ ಮಾಡೋದಲ್ವಾ, ಅಥವಾ ಮುಖದಲ್ಲಿ ಕೋಪ ಆಗಲಿ, ಅಥವಾ ಯಾವ ನೀವು ಹಿಂಗೆ ಮಾಡ್ದ ಅಂತ ಆ ನೋವು ತೋರಿಸ್ಕೊಳ್ಳಿಲ್ಲ. ಅಷ್ಟು ಒಂಥರ ಪೇಷನ್ಸಿಂದ, ಏ it's okay, it's okay, ನಾನು sir sorry sir, sorry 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 ಅಂತ ಕೈ ಹಿಡ್ಕೋತಾ ಇದ್ದೀನಿ. ಏ ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಅದು ಮಾಡಿ ನೀವು ಹಂಗೆ ಮಾಡಿ ಪರವಾಗಿಲ್ಲ ಅಂತ ಹೇಳಿದ್ರು. ಸರ್, ನಿಜವಾಗ್ಲೂ ಅಂದರೆ ನಾನು ಎಷ್ಟೊಂದು ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಕೆಲವು ಸೀರಿಯಲಲ್ಲಿ ಅಲ್ಲಿ ಇಲ್ಲಿ ಮಾಡಿದ್ದೀನಿ. ಎಲ್ಲರೂ ಹೀಗೆ ಪ್ರತಿಕ್ರಿಯಿಸಲ್ಲ ಅಥವಾ ಹಿಂಗೆ ಬಿಹೇವ್ ಮಾಡಲ್ಲ. ಬಟ್ ನೀವು ಅಷ್ಟು ಜೋರಾಗಿ ಹೊಡೆದಿರೋ ಏಟ್ನು ಕೂಡ ನೀವು ಅದನ್ನು ಸಹಿಸ್ಕೊಂಡ್ರೆ ನನಗೆ ನಿಜವಾಗ್ಲೂ ಆ ಮೂಮೆಂಟಲ್ಲಿ ನಿಮ್ಮ ಮೇಲೆ ಇದ್ದಿದ್ದ ಗೌರವ ಜಾಸ್ತಿ ಆಯಿತು. ಅಷ್ಟೇ, ನೀವು ಒಂದು ಕಲೆ ಕೊಡೋ ಬೆಲೆನೂ ನಾನು ಅರ್ಥ ಮಾಡ್ಕೊಂಡೆ. ಡೆಫಿನೆಟ್ಲಿ ನೀವೆಲ್ಲ ನಮಗೆ ಒಂದು ದಾರಿದೀಪ ಆಗ್ತೀರಾ. ನಿಮಗೆ ನಾವು ಡೆಫಿನೆಟ್ಲಿ ಕಲಿತೀವಿ. ನಾನು ಕಲ್ತಿದ್ದೀನಿ, ಅದಕ್ಕೆ ಇದನ್ನು ಇಷ್ಟು ಜನ ಮುಂದೆ ಹೇಳ್ಕೊತಾ ಇದ್ದೀನಿ. Thank you so much. Yeah.
ನಿಮಗೆ ಈಗ ಸೀರಿಯಲಲ್ಲಿ ತುಂಬ ಫ್ಯಾನ್ ಫಾಲೋವಿಂಗ್ ಇದೆ ನಿಮ್ಮದು. ಇವನ್ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ ನಿಮಗೆ. ಎಲ್ಲೋ ಒಂದು ಕಡೆ ಸೀರಿಯಲಲ್ಲಿ ಫೇಮಸ್ ಆಗಿರುವ ಹೀರೋ ಸಿನಿಮಾದ ಹೀರೋ ಆದಾಗ ಏನು ವ್ಯೂವರ್ಶಿಪ್ ಸಿನಿಮಾಕ್ಕೆ ಶಿಫ್ಟ್ ಆಗತ್ತಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಈ ಪ್ರಶ್ನೆ ನಿಮ್ ಕಾಡಿಲ್ವಾ?
ಹೌದು,
ಸಪೋಸ್ ಕಾಡಿದ್ರೆ ಏನು ಉತ್ತರ ಕಂಡ್ಕೊಂಡ್ರಿ?
ಇದು ನನ್ನೊಬ್ಬನಿಗೆ ಅಲ್ಲ, ಪ್ರತಿಯೊಬ್ಬ ಯಂಗ್ಸ್ಟರ್ಸ್, ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಬರೋ ಒಬ್ಬ ಪ್ರತಿಯೊಬ್ಬ ಆ್ಯಕ್ಟರ್ಗೂ ಕೂಡ ಮೊದಲನೇ ಮೆಟ್ಲು ಸೀರಿಯಲೇ ಆಗಿರುತ್ತೆ ನನ್ನ ಪ್ರಕಾರ. ಅವ್ರಿಗೆ ಸೀರಿಯಲ್ ಬಿಟ್ಟರೆ ಇನ್ನು ಸಿನಿಮಾಗೆ ಹೋಗಬೇಕು ಅಂತಂದರೆ ಅಲ್ಲೂ ಒಂದು ತುಂಬ ಚಿಕ್ಕ ಪಾತ್ರದಲ್ಲಿ ಕಾಣಿಸ್ಕೋತಾರೆ. ಅಥವಾ ನಾನು ಹೀರೋ ಅನ್ಸ್ಕೋಬೇಕು ಅಂತಂದರೆ ಅದು ಸೀರಿಯಲ್ ಮೂಲಕನೇ ಸಾಧ್ಯ. ಅದು ನಮ್ಮಂಥ ಬ್ಯಾಕ್ಗ್ರೌಂಡ್ ಇಲ್ಲದವ್ರಿಗೆ ಪ್ರತಿಯೊಬ್ಬರು ಹಿಂಗೆ ಯೋಚನೆ ಮಾಡಿ ಬಂದಿರ್ತಾರೆ. ಬಟ್ ಈ ಥರ ಗೊಂದಲ ಇಟ್ಕೊಂಡ್ರೆ ನಾವು ಡೆಫಿನೆಟ್ಲಿ ಏನೂ ಸಾಧಿಸೋಕ್ಕಾಗಲ್ಲ. ಇದನ್ನೆಲ್ಲ ಬ್ರೇಕ್ ಮಾಡಿರೋರು ಆಲ್ರೆಡಿ ಯಶ್ ಇದ್ದಾರೆ, ಶಾರುಖ್ ಖಾನ್ ಇದ್ದಾರೆ ಆ್ಯಂಡ್ ಗಣೇಶ್ ಅವ್ರು ಇದ್ದಾರೆ. ಸೊ ಅವರೆಲ್ಲ ನಮ್ಗೆ ಡೆಫಿನೆಟ್ಲಿ ಇನ್ಸ್ಪೈರ್ ಆಗಿದ್ದಾರೆ. ನಾನು ಒಂದು ಇಂಟರ್ವ್ಯೂಲಿ ಮುಂಚೆ ಹೇಳಿದಂಗೆ, ಅಂದರೆ ಸೀರಿಯಲ್ ಮಾಡಿಕೊಂಡು ಅದಾದಮೇಲೆ ಸಿನಿಮಾದಲ್ಲಿ ಕಾಣಿಸ್ಕೊಂಡ್ರೆ ಒಂದು ಇದಾಗೋದು ಕಷ್ಟನಾ ಏನು ಅಂತೆಲ್ಲ ಯೋಚನೆ ಮಾಡಿದಾಗ ನಮಗೆ ಈ ವೀಕೆಂಡ್ ವಿತ್ ರಮೇಶ್ ಅನ್ನೋ ಒಂದು ಪ್ರೋಗ್ರಾಮ್ಗಳಲ್ಲೆಲ್ಲ ನಮ್ಗೆ ಅದೇ ಇನ್ಸ್ಪೈರ್ ಮಾಡಿರೋದು. ಅಂದರೆ ಅವರ ಎಂಥ ದೊಡ್ಡ ನಟರಾದ್ರೂ ಅವರ ಒಂದು ಶುರು ಕೂಡ ತುಂಬ ಚಿಕ್ಕದ್ರಲ್ಲೇ ಸ್ಟಾರ್ಟ್ ಆಗಿರೋದು. ಹಾಗಾಗಿ ನನಗೆ ಆ ಡೌಟ್ ನನಗಿರಲಿಲ್ಲ. ಬಟ್ ನೀವು ಹೇಳ್ತಿರೋ ಪ್ರಕಾರ ಆ ಆಡಿಯನ್ಸ್ನ ಗ್ರ್ಯಾಬ್ ಮಾಡೋದು, ಮನೇಲಿ ಕೂತ್ಕೊಂಡು ನೋಡೋ, ಎಸ್, ಮನೇಲಿ ಕೂತ್ಕೊಂಡು ನೋಡೋ ವೀಕ್ಷಕರನ್ನ ಥಿಯೇಟ್ರ್ ಕರ್ಕೊಬರೋದು ಎಷ್ಟು ಈಸಿ ಅಂತ ನೀವು ಕೇಳ್ತಾ ಇದ್ದೀರಾ.
ಥಿಯೇಟರ್ಗೆ ಕರ್ಕೊಂಡು ಬರೋದು.
ನಂದೊಂದು ಬಿಲೀಫ್ ಸಿಸ್ಟಮ್ ಏನಂತಂತಂದರೆ, ಜನಗಳಿಗೆ ನಾವು ಮಾಡೋ ಪಾತ್ರ ಹತ್ರ ಆಗಿದ್ರೆ ಅವ್ರು ಟಿವಿ ಮುಂದೆ ಕೂತ್ಕೊಂಡು ನೋಡೇ ನೋಡ್ತಾರೆ. ಟಿವಿ ಮುಂದೆ ಕೂತ್ಕೊಂಡು ನೋಡ್ತಿದ್ದಾರೆ ಅಂದ್ರೆ ಅಲ್ಲೂ ಟೈಮ್ ಕೊಟ್ಟಿದ್ದಾರೆ ಅಂತಂದರೆ ಅಲ್ಲೇನೋ ನಮ್ಮನ್ನು ಇಷ್ಟಪಟ್ಟಿದ್ದಾರೆ ಅಂತಲೇ ನಿಜ. ಅಷ್ಟು ನಿಜ ಅಂತ ಪ್ರೀತಿ ಅಂತ ನಿಜವಾದ ಕಲೆಗೆ ಒಂದು ಬೆಲೆ ಕೊಡ್ತಾ ಇದ್ದಾರೆ ಅಂತಂದರೆ ನಾನು ಅವರು ನಾನು ನೋಡ್ದಂಗೆ ಟಿವಿಲಿ ಬರೋರ್ನ ಅವರು ಅವ್ರ ಮನೆ ಮಕ್ಳನ್ನ ಥರ ನೋಡ್ತಾ ಇರ್ತಾರೆ. ನಾನು ಮಾಡಿರೋ ಪಾತ್ರ ಕೂಡ ಹಾಗೆ ಇತ್ತು. ಅವರು ನನಗೆ ಸಿಕ್ಕಿರೋ ಪ್ರೀತಿ ಕೂಡ ಹಾಗೆ ಇದೆ.
ಅಂದರೆ ಇದಕ್ಕೆ ಹೇಳ್ಕೊತಾ ಇಲ್ಲ, ನನಗೆ ನಾನು ತುಂಬ ಒಂದು ಖುಷಿಲಿ ಹೇಳ್ಕೊತಾ ಇದ್ದೀನಿ. ನಾನು ಮಾಡಿದ ತೆಲುಗು ಸೀರಿಯಲ್ ಆಗಲಿ, ಕನ್ನಡದಲ್ಲಿ ಸೀರಿಯಲ್ ಆಗಿ ಕನ್ನಡದಲ್ಲಾಗಿರ್ಬೋದು, ಆ ತೆಲುಗು ಸೀರಿಯಲ್ ಎರಡು ಭಾಷೆಯಲ್ಲೂ ಡಬ್ಬಿಂಗ್ ಆದಾಗ ನನ್ನನ್ನು ಹುಡ್ಕೊಂಡು ಜರ್ಮನಿಯಿಂದ ಬಂದರು, ಆ್ಯಂಡ್ ಸಿಂಗಾಪುರಿಂದ ಒಂದಷ್ಟು ಜನ ಫ್ಯಾನ್ಸ್ ಇದ್ದಾರೆ, UKಯಿಂದ ಫ್ಯಾನ್ಸ್ ಇದ್ದಾರೆ, US ಇಂದ ಫ್ಯಾನ್ಸ್ ಇದ್ದಾರೆ, ಆ್ಯಂಡ್ ಆಂಧ್ರ, ತೆಲಂಗಾಣ ಎಲ್ಲೆಲ್ಲೋಂದನೂ ಹುಡ್ಕೊಂಡು ನಾನು ನೋಡಬೇಕು ಅಂತ ಬಂದಿದ್ದಾರೆ. ಆ್ಯಂಡ್ ಅದನ್ನು ಆ ಅಭಿಮಾನ ತೋರಿಸಿದಾಗ ನನಗೆ ನಾ ಇನ್ನೊಂದೇನೋ ಮಾಡಬೇಕು, ಒಂದಿಷ್ಟು ಅಭಿಮಾನ ತೋರಿಸ್ತಿದ್ದಾರೆ ಅಂತಂದರೆ ನಿಜವಾಗ್ಲೂ ಇವ್ರನ್ನ ಥಿಯೇಟ್ರಿಗೂ ಕರ್ಕೊಂಡು ಕೂರಿಸ್ಬೇಕು, ನಂದು ಇನ್ನೊಂದು ಫ್ಯೂಚರ್ ಬಿಲ್ಡ್ ಮಾಡ್ಕೋಬೇಕು ಅಂದ್ಕೊಂಡೆ. ತೆಲುಗುಲಿ ನೋಡಿದ ಪ್ರೀತಿ ಅದಷ್ಟೇ ಅಲ್ಲದೆ ಕನ್ನಡದಲ್ಲೂ ಕೂಡ ನಮ್ಮನೆ ಅಡ್ರೆಸ್ನ ತಿಳ್ಕೊಂಡು ಕಾರ್ಕಳದಿಂದ, ಉಡುಪಿಯಿಂದ, ಬೆಂಗಳೂರಿಂದ, ಮಂಡ್ಯ, ಶಿವಮೊಗ್ಗ ಆ ಕಡೆಯಿಂದನೂ ಬಂದಿದ್ದಾರೆ. ನನಗೆ ಅದು ಅಂದರೆ ನನ್ನ ಯೋಗ್ಯತೆಗೆ ಮೀರಿ ಪ್ರೀತಿ ತೋರಿಸ್ಬಿಟ್ಟಿದ್ದಾರೆ ಅಂತ ನನಗೆ ಆ ಸೀರಿಯಲ್ ಮೂಲಕ ನನಗೆ ಗೊತ್ತಾಗಿರೋಂಥದ್ದು. ಸೊ ಹಂಗಾಗಿ ನನ್ನ ಒಂದು ಇದು ಏನು ಅಂದರೆ, ಒಬ್ರು ನಮ್ಮ ಮನೆ ಮಗನಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತಂದರೆ ಅವರು ಡೆಫಿನೆಟ್ಲಿ ಅದನ್ನು ಬ್ಲೆಸ್ ಮಾಡೋಕ್ಕೆ ಅವರು ಥಿಯೇಟ್ರಿಗೆ ಬಂದೇ ಬರ್ತಾರೆ. ಆ್ಯಂಡ್ ನಾನು ಈಗ ಚೂಸ್ ಮಾಡಿರೋ ಪಾತ್ರ ಕೂಡ ಸೀರಿಯಲಲ್ಲಿ ನಾನು ಏನು ಕಾಣಿಸ್ಕೊಂಡು ಅದೇ ಥರ ಅದೇ ಒಂದು ಜಾನರಲ್ಲಿ ಜನಗಳು ಈ ಒಂದು ಕನೆಕ್ಷನ್ನ ಬಿಟ್ಟೋಗದೇ ಇರೋ ಥರ ಒಂದು ಕ್ಯಾರೆಕ್ಟರ್ ಕಾಣಿಸ್ಕೊಳ್ಳೋಕೆ ಈ ಒಂದು ಬಾಂಡಿಂಗಲ್ಲಿ ನಾನು ಮತ್ತು ಸೀತಾರಾಮ್ ಮ್ಯಾಮ್ ಕಾಣಿಸ್ಕೊಂಡಿದ್ದೀವಿ. ಸೊ ಡೆಫಿನೆಟ್ಲಿ ನಂಗೆ ಆ ನಂಬಿಕೆ ಇದೆ ಆ್ಯಂಡ್ ಚಾಮುಂಡೇಶ್ವರಿ ಆಶೀರ್ವಾದ ಇದೆ ಅಂತ ನಾನು ನಂಬ್ತೀನಿ.
ಇನ್ನೊಂದು ಕೊನೆಯದಾಗಿ, ನಿಮ್ಮ ಲುಕ್ಕು, ನಿಮ್ಮ ಕಣ್ಣು, ಆಮೇಲೆ ನಿಮ್ಮ ಹೈಟು ಅದೆಲ್ಲ ನೋಡಿದ್ರೆ ಆಕ್ಷನ್ ಸಿನಿಮಾಗಳಿಗೆ ಹೆಚ್ಚು ಸೂಟ್ ಆಗ್ತೀರೇನೋ ಅನ್ನೋ ಒಂದು ಇದು ಬರುತ್ತೆ.
ಯಾ. ಹಾಂ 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 ಹಾಂ
ನಿಮ್ಗೆ ಆಸಕ್ತಿ ಇದೆಯಾ ಹೇಗೆ?
ಹಾಂ. ಅಂದರೆ ಇದನ್ನು ನಾನು ತುಂಬ ಅಂದರೆ ನನಗೆ ಮುಂಚೆಯಿಂದನೂ ಕೇಳ್ಪಡ್ತಾ ಇದ್ದೀನಿ. ಅಂದರೆ ನಿನ್ನ ಲುಕ್ ಸ್ವಲ್ಪ ರಗಡಾಗಿದೆ, ವಿಜಯ್ ಸೇತುಪತಿ ಥರ ಇದೆಯಾ, ಸೂರ್ಯ ಥರ ಇದೆಯಾ, ಸೂರ್ಯ ಥರ ಇದೆಯಾ ಅಂತ ಹೇಳಿದರು.
ಸೂರ್ಯ ತರ ಕಾಣ್ತೀರ.
ಅಂದರೆ ಇದರಲ್ಲೂ ಬರೆದಿದ್ರು ಕೂಡ, ಒಂದು ಸ್ಟಾರ್ನು ಸುವರ್ಣ ಒಂದು ನ್ಯೂಸ್ ಪೇಪರಲ್ಲೂ ಬರೆದಿದ್ರು ಕೂಡ ಆ ಥರ. ಆ್ಯಂಡ್ ಬೇರೆ ಒಂದು ತೆಲುಗುಲು ಹಂಗೆ ಹೇಳಿದರು, ಅಂದರೆ ಅಷ್ಟು ರಗಡಾಗಿದ್ದೀರಾ ನೀವು ಹಂಗೆ ಹಂಗೆ ಅಂತ. ಅಂದರೆ ಪಕ್ಕಾ ಸೌತ್ ಇಂಡಿಯನ್ ಫೇಸು, ತಮಿಳು, ತೆಲುಗು, ಕನ್ನಡ ಎಲ್ಲದಕ್ಕೂ ಸೂಟ್ ಆಗೋ ಫೇಸು ಅಂತ ಹೇಳಿದ್ರು. ಯಾವುದೇ ಒಬ್ಬ ನಟಂಗೆ ರಗಡ ಕಾಣಿಸ್ಕೋಬೇಕು ಅಥವಾ ಒಂದು ಹೀರೋಯಿಸಮ್ ಇರೋವಂಥ ಕ್ಯಾರೆಕ್ಟರ್ ತೋರಿಸ್ಕೋಬೇಕು ಅಂತ ಆಸೆ ಇದೆ, ಇದ್ದೇ ಇರುತ್ತೆ. ನನಗೂ ಅದು ತುಂಬ ಇದೆ. ಬಟ್ ಅದನ್ನು ನಾನು ರೀಚ್ ಮಾಡೋಕ್ಕೆ ನಂದೊಂದು ವೇ ಇದು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಒಂದು ಫ್ಯಾಮಿಲಿ ಆಡಿಯನ್ಸ್ನ ಫಸ್ಟು ನನ್ನ ಅವ್ರನ್ನ ಮನೆ ಮಗ ಅಂತ ನಂಬಲಿ, ಆಮೇಲೆ ಅವ್ನು ಬೇರೆ ಇನ್ನೆಲ್ಲ ಪಾತ್ರದಲ್ಲೂ ನನ್ನ ಇಷ್ಟಪಡ್ತಾರೆ ಅನ್ನೋ ಒಂದು ಇದರಲ್ಲಿ ಆ ಬಿಲೀಫ್ ಸಿಸ್ಟಮಲ್ಲಿ ಹೋಗ್ತಾ ಇದ್ದೀನಿ. I think it works for me ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಹೇಳ್ದಂಗೆ ಆ ಥರ ಕ್ಯಾರೆಕ್ಟರ್ಗಳು ಸಿಕ್ಕಿದ್ರೆ definitely I love to play. ನಾನು ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ.